ಇವರು ಟರ್ನಿಂಗಲ್ಲಿ ಫಾಸ್ಟಾಗಿ ಬಂದ ತಕ್ಷಣ ಹಂಗೆ ಅವಮ್ಮ ಬಿದ್ಬಿಡ್ದು ಹಂಗೆ ಮಲಗಿಸ್ತಾ ಸ್ವಲ್ಪ ಗಾಡಿ. ಗಾಡಿಗಳು ನೋಡಿದ್ರೆ ಇಷ್ಟೊಂದವೆ, ಏನು ಲೋಡ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಇದು ಗೌರ್ಮೆಂಟಿಗೆ ತಿಳಿಸ್ಬೇಕು ಈ ಥರದವೆಲ್ಲ ಬಂದವು. ಯಾಕಂದರೆ ನಾವೆಲ್ಲ ಇವೆಲ್ಲ ಡೀಲ್ ಮಾಡೋಕ್ಕೆ ಹೋದರೆ ಇಲ್ಲ ಹೊಡೆದು ಕಳಿಸ್ತಾರೆ, ಇಲ್ಲ ಅಕಸ್ಮಾತ್ ನಾವು ಹಂಗೂ ಬಗ್ಲಿಲ್ಲ ಅಂದರೆ ಚಾಕು ಪಾಕು ಚೂರಿ ತಗೊಂಬಿಟ್ಟು ಚೂಚ್ಬಿಟ್ಟು ಕೊಲೆ ಮಾಡ್ತಾರೆ. ಸ್ನೇಹಿತರೆ, ಗಾಡಿ ಎಲ್ಲ ಖಾಲಿ ಮಾಡ್ಕೊಂಡು ಹೊರಟೆ. ನನಗೆ ಲೋಡು ಸೆಟ್ ಆಯಿತು. ಎಲ್ಲಿಗೆ ಅಂತ ಹೇಳಿದ್ರೆ ಕೃಷ್ಣಗಿರಿ ಲೋಡ್ ಸೆಟ್ ಆಯಿತು. ಲೋಡ್ಗಳು ಸುಮಾರು ಕೇಳಿದೆ. ಕೃಷ್ಣಗಿರಿಗೆ ಎರಡು ಕಡೆಯಿಂದ ಲೋಡ್ ಆಗುತ್ತೆ ಅಂದರು. ಒಂದು ನಿಪ್ಪಾಣಿ, ಇನ್ನೊಂದು ಮುಧೋಳ. ನಿಪ್ಪಾಣಿಗೆ ಹೋದ್ರು 100 ಕಿಲೋಮೀಟ್ರೇ, ಮುಧೋಳಕ್ಕೆ ಹೋದ್ರು 100 ಕಿಲೋಮೀಟ್ರೇ ಆಗೋದು. ನಾನು ಮುಧೋಳಕ್ಕೆ ಹೋಗ್ತೀನಿ ಅಂತ ಹೇಳಿದೆ. ಯಾಕಂದರೆ ಮುಧೋಳಕ್ಕೆ ಹೋದರೆ ಟೋಲ್ ಕಮ್ಮಿ ಬರುತ್ತೆ, 50 ಕಿಲೋಮೀಟ್ರ್ ಕಡಿಮೆ ಆಗುತ್ತೆ. ಹಂಗಾಗಿ ಇದಕ್ಕೆ ಹೋಗ್ತಾ ಇದ್ದೀನಿ. ಸದ್ಯಕ್ಕೆ ಲೋಡಿಂಗ್ ಪಾಯಿಂಟ್ಗೆ ಹೋಗ್ತಾ ಇದ್ದೀನಿ. ಟೈಮ್ ಆಲ್ರೆಡಿ 12:45 ಆಗೈತೆ. ನೋಡೋಣ ಇವತ್ತು ಲೋಡ್ ಆಗುತ್ತೋ ಅಥವಾ ಮಳೆ ಬೇರೆ ಐತೆ, ನಾಳೆ ಆಗುತ್ತೋ ಗೊತ್ತಿಲ್ಲ. ಹೋಗೋ ಹೊತ್ತಿಗೆ ಒಂದು 2-2.5 ಅವರ್ ಬೇಕು. ಹೋಗೇನು ಬರ್ರಿ. ಇವರು ಟರ್ನಿಂಗಲ್ಲಿ ಫಾಸ್ಟಾಗಿ ಬಂದ ತಕ್ಷಣ ಹಂಗೆ ಅವಮ್ಮ ಬಿದ್ಬಿಡ್ದು ಹಂಗೆ ಮಲಗಿಸ್ತಾ ಸ್ವಲ್ಪ ಗಾಡಿ. ಅವಮ್ಮ ಬೀಳೋದ್ರಾಗ ನೆಕ್ಕಂಬಿಡ್ತು. ನಾನೇ ಬ್ರೇಕ್ ಹೊಡೆದೆ, ಗಾಬರಿ ಆಗ್ಬಿಟ್ರು ಹಂಗೇನೆ ಒಂದೇ ಸಲ. ಸದ್ಯ ಬ್ರೇಕ್ ಹೊಡೋದು ನಿಲ್ಲಿಸ್ದೆ, ಅವ್ರಿಗೇನು ಅಂದರೆ ಹೆದರ್ಕೊಂಬಿಟ್ರು, ಎಲ್ಲಿ ಗುದ್ಬಿಡುತ್ತೋ ಲಾರಿ ಬಂದು ಅಂತ. ಅಲ್ಲೇ ಒಂದು ಚಿಕ್ಕದು ಹಂಸಿದ್ದು ಇದೇ ಥರ ಹಂಸ ಎಗರ್ಸ್ತಡಿಗೆ ಅವಮ್ಮ ನೆಕ್ಕಂಬಿಡ್ತು ಕಳಿಕೆ. ಬೈಲಹೊಂಗ್ಲ ಸಿಟಿ ನೋಡ್ರಿ ಹೆಂಗೈತೆ, ಮಳೆ ಬೀಳ್ತಾನೆ ಐತೆ. ಓ ಯಾಕ್ರಣ ಹಿಂಗೆ ಬರ್ತಿರೋ? ವೀರರಾಣಿ ಮಲ್ಲಮ್ಮ ಬಸ್ ನಿಲ್ದಾಣ ಬೈಲಹೊಂಗ್ಲದ್ದು. ನಾನು ಮುಂದೆ ಹೋಗಿ ಲೆಫ್ಟ್ ತಗೋಬೇಕು. ಹೋಗ್ರಪ್ಪ. ನಾ ಯೂ ಟರ್ನ್ ತಕ್ಕಂತ ಇದೆ. 16 ವೀಲು ಐಷರ್ ಗಾಡಿಯವರು. ಏನು ಫ್ಯಾಕ್ಟ್ರಿ ಇರಂಗೈತೆ ಏನೋ ಇಲ್ಲಿ, ಏನು ಏನು ಅಂತ ಗೊತ್ತಿಲ್ಲ. ಯಾವ ಊರಿದು? ಸುಮಾರು ಗಾಡಿಗಳು, ಬೇರೆ ಬೇರೆ ಗಾಡಿಗಳು ಬರ್ತಾ ಇದಾವೆ ಹೋಗ್ಲಿಂದ ಅನ್ಲೋಡ್ ಮಾಡ್ಕೊಂಡು. ಅಲ್ಲೂ ನಿಂತಿರಂಗವೆ ಮುಂದೆ ಸರ್ಕಲ್ ಹತ್ರ. ಏನೋ ಗುಡ್ಡ ಬೇರೆ ಐತೆ, ಏನೋ ಇರಬೇಕು ಫ್ಯಾಕ್ಟ್ರಿ ಇಲ್ಲಿ. ಮಹಾಲಕ್ಷ್ಮಿ, ಇದೆಲ್ಲ ಬೆಳಗಾಂ ಗಾಡಿಗಳು. ಇವಾಗ ಮೇನ್ ರೋಡ್ ಜಾಯಿನ್ ಆದೆ. ಈ ರೋಡ್ ಬಂದ್ಬಿಟ್ಟು ಬಾಚಿ ರಾಯಚೂರು ಹೈವೇ ಅಂತ ಇದು. ಸೀದಾ ಹಿಂದೆ ವಾಪಸ್ ಹೋದ್ರೆ ಬೆಳಗಾಂ ಹೋಗುತ್ತೆ, ಸ್ಟ್ರೈಟ್ ಹೋದ್ರೆ ಯರಗಟ್ಟಿ. ಯರಗಟ್ಟಿ ಹೋಗ್ಬಿಟ್ಟು ನಾನು ಹೋಗ್ಬೇಕು. ಯರಗಟ್ಟಿ ತನಕ ಹೋಗಂಬರಿ. ಯರಗಟ್ಟಿಯಿಂದ ಮತ್ತೆ ನಾನು ಲೆಫ್ಟ್ ತಗೋಬೇಕು ಅನ್ಸುತ್ತೆ. ಆಮೇಲೆ ಅನ್ಲೋಡ್ ಆಗಿದ್ದನ್ನ ತೋರಿಸ್ಲಿಲ್ಲ, ಯಾಕಂತ ಹೇಳಿದ್ರೆ ಅದೆಲ್ಲ ತೋರ್ಸಂಗಿಲ್ಲ ಒಂದು ಕೆಲವೊಂದು ಲೋಡ್ಗಳಲ್ಲಿ. ಅದೇನು ಲೀಗಲ್ ಅಂತಲ್ಲ, ಲೀಗಲ್ಲೇನೆ. ಯಾಕಂದರೆ ಓನರ್ಗಳಿಗೆ ಅದೊಂಥರ ಬೇಡ, ತೋರಿಸ್ಬೇಡ, ರಿಸ್ಟ್ರಿಕ್ಷನ್ ಮಾಡ್ತಾರೆ, ಅದಕ್ಕೆ ಬೇಡ ಅಂತ ಹಂಗೆ ಸುಮ್ಮನೆ. ಹಂಗಾಗಿನೇ ಎಷ್ಟೋ ವಿಡಿಯೋಗಳು ಮಾಡಿಲ್ಲ ನಾನು ಇದುವರೆಗೂ. ವಿಡಿಯೋಗಳು ಯಾಕೆ ಬರ್ತಿಲ್ಲ ಯಾಕೆ ಬರ್ತಿಲ್ಲ ಅಂತ ಕೇಳ್ತಿರಲ್ಲ, ಎಷ್ಟೋ ರೀಸನ್ಗಳು ಇದು ಐತೆ. ಯಾಕಂದರೆ ನಮ್ಮ ಗಾಡಿ ಆದರೆ ನಾವು ಹೆಂಗೆ ಬೇಕಂಗೆ ಮಾಡ್ಕೋಬೋದು, ಬೇರೆ ಗಾಡಿಗಳು ಓಡಿಸ್ಕೊಂಬಿಟ್ಟು ನಾವು ಹಂಗೆಲ್ಲ ಅವ್ರನ್ನ ಮೀರ್ಬಿಟ್ಟು ನಾವು ಹೆಂಗೆ ಬೇಕಂಗೆಲ್ಲ ವಿಡಿಯೋ ಮಾಡೋಕ್ಕಾಗಲ್ಲ. ಸ್ವಲ್ಪ ಲಿಮಿಟೇಷನ್ಸ್ ಇರುತ್ತೆ, ಹಂಗಾಗ್ಬಿಟ್ಟು ಚೂರು ಅಡ್ಜಸ್ಟ್ ಮಾಡ್ಕೊಳ್ರಿ.
ಎಲ್ಲ ಸ್ವಲ್ಪ ಫಾರೆಸ್ಟ್ ರೂಟ್ ಇರಂಗೈತೆ. ರೈಟ್ ಸೈಡಲ್ಲೆಲ್ಲ ಬರೀ ಫಾರೆಸ್ಟ್ ಐತೆ ನೋಡ್ರಿ, ಎಲ್ಲ ಫಾರೆಸ್ಟ್ ಜಾಸ್ತಿ ಕಾಣ್ತೈತೆ. ಹಂಗೆ ಒಂದು 25,000ದ್ದು ಡೀಸೆಲ್ ಹಾಕ್ಸ್ಕೊಂಬಿಡೋಣ ಅಂದ್ಬಿಟ್ಟು ಹಂಗೆ ಬಂಕ್ ಹತ್ರ ಬಂದೆ. ಡೀಸೆಲ್ ಇದೇನು ಹಾಕಿಸ್ಕೊಂಡು ಆಯ್ತು ಆಲ್ರೆಡಿ 25,000ದ್ದು. ಮತ್ತೆ ಆಮೇಲೆ ನೋಡೋಣ, ಸಾಕಾಗುತ್ತೆ ಹೋಗೋಕ್ಕೆ. ಈಗ ಲೋಕಾಪುರ ರೀಚ್ ಆಗಿದ್ದೀನಿ. ಇಲ್ಲಿಂದ ಲೆಫ್ಟ್ ತಗೊಂಡು ಹೋಗ್ಬೇಕು. ಇಲ್ಲಿಂದ 35 ಕಿಲೋಮೀಟರ್ ಇರ್ಬೇಕು ಇನ್ನು ಫ್ಯಾಕ್ಟ್ರಿ. ಇಲ್ಲಿಂದ ಎಲ್ಲ ಸ್ಕೂಲ್ಗಳು ಬಿಟ್ಟವ್ರೆ, ಸ್ವಲ್ಪ ನಿಧಾನಕ್ಕೆ ಹೋಗೋಣ. ಸ್ಕೂಲ್ ಮಕ್ಳುಗಳು ಪಾಪ ಗೊತ್ತಾಗಲ್ಲ, ರೋಡ್ ಸೈಡಲ್ಲಿ ಇರ್ತಾರ. ಆದಷ್ಟು ಈ ಟೈಮಲ್ಲಿ ಹುಷಾರಾಗಿ ಓಡಿಸ್ರಪ್ಪ. ಈಗೆಲ್ಲ ಸ್ಕೂಲ್ಗಳು ಓಪನ್ ಆಗಿರೋದ್ರಿಂದ ಬೆಳಗ್ಗೆ ಮತ್ತು ಸಂಜೆ ಟೈಮ್ಗಳಲ್ಲಿ ಸ್ಕೂಲ್ ಮಕ್ಳುಗಳು ರೋಡ್ ದಾಟ್ತಾ ಇರ್ತಾರೆ, ಸ್ವಲ್ಪ ನೋಡ್ಕೊಂಡು ಓಡಿಸ್ರಿ. ಸಿಕ್ಕಾಪಟ್ಟೆ ಜನ ಇದ್ದಾರೆ ಲೋಕಾಪುರದಲ್ಲಿ. ಈ ಸಂಜೆ ಟೈಮ್ ಆಯ್ತಲ್ಲ, ಎಲ್ಲ ಶಾಪಿಂಗ್ ಗೀಪಿಂಗ್ ಬಂದಿರ್ತಾರೆ. ಮತ್ತೆ ಇಲ್ಲಿ ರೈಟ್ ಎತ್ಕೋಬೇಕು, ರೈಟ್ ಎತ್ಕೊಂಡು ಹೋಗ್ಬೇಕು ಇಲ್ಲಿಂದ. ಓ ಓ ಓ ಫೋನಲ್ಲಿ ಮಾತಾಡ್ಕೊಂಡೆ ಬರ್ತಿರೋದ್ರಣ, ನೋಡ್ಕೊಂಬರೋಣ. ಫೋನ್ ಇಟ್ಬಿಟ್ಟು ಜೋಬಲ್ಲಿ. ಮಕ್ಳು ನೋಡ್ರಿ, ಪುಟಾಣಿ ಮಕ್ಳು ಪಾಪ, ನೋಡೋಕೆ ಖುಷಿ ಆಗತ್ತೆ ಗುರು. ಒಂದ್ ಟೈಮಲ್ಲಿ ನಾವು ಹಂಗೆ ಹೋಗ್ತಾ ಇದ್ವಿ ಸ್ಕೂಲ್ಗಳಿಗೆ ಚಿಕ್ಕ ಹುಡುಗರಲ್ಲಿ. ಕೇಶವ ಸಿಮೆಂಟ್ಸ್ ಸಿಮೆಂಟ್ ಫ್ಯಾಕ್ಟ್ರಿ. ಇದೇನು ಗುರು ಇದು ರೈಟ್ ಸೈಡ್? ಇದು ರೋಡಾ ಇಲ್ಲ ಕಾಲುವೆನಾ ಏನಿದು? ನೋಡಕ್ಕೆ ರೋಡ್ ಇದ್ದಕ್ಕೆ ಐತೆ. ಹೌದು ಗುರು, ಬೈಪಾಸ್ ಯಾವ್ದೋ ಹೊಸ್ದಾಗ್ ಮಾಡ್ತಾರಂಗವ್ರೆ. ಇದಕ್ಕೂ ಐತೆ ನೋಡ್ರಿ, ಅದು ಈ ಕಡೆನೂ ಐತೆ. ಏನೋ ಮಾಡ್ತಾವ್ರು ಹೊಸ್ದಾಗ್ ಬೈಪಾಸ್. ಲೋಕಾಪುರ ಏನಾದ್ರು ಬೈಪಾಸ್ ಮಾಡ್ತಾವ್ರು ಇರ್ಬೇಕು. ಅವಾಗಿಂದ ಈ ತರದ ಸುಮಾರು ನೋಡ್ದೆ, ಇದೇನು ಅಂತ ಗೊತ್ತಿಲ್ಲ. ಈ ಕಡೆ ಲೋಕಾಪುರ ಸೈಡ್ ಅವ್ರು ಯಾರ ಇದ್ರೆ ಕಮೆಂಟ್ ಮಾಡಿ ಹೇಳ್ತೀರಾ? ಏನೋ ಫಿಲ್ಟರ್ ತರ ಐತೆ, ಅಂದ್ರೆ ಏನೋ ಜಲ್ಲಿ ಮತ್ತೆ ಈ ತರ ಪೌಡರ್ ತರ ಏನೋ ಮಾಡೋದೈತೆ, ಗೊತ್ತಿಲ್ಲ ಏನು ಅಂತ. ಈ ಕಡೆ ಅವ್ರಿದ್ರೆ ಯಾರಾದ್ರೂ ಕಮೆಂಟ್ ಮಾಡಿ ಹೇಳ್ರಿ ನೋಡೋಣ. ಮುಧೋಳ ಬೈಪಾಸು, ಇಲ್ಲಿ ರೈಟ್ ತಗೊಂಡ್ಬಿಟ್ಟು ಹೋಗೋಣ ಬರ್ರಿ. ರೈಟ್ ತಗೊಂಡೋದ್ರೆ ಸೀದಾ ಹೋಗುತ್ತೆ. ಟೀ ಹಾಕೊಂಬಿಡೋಣ ಇಲ್ಲಿ, ಟೀ ಅಂಗಡಿ ಅದೇ. ನಿಲ್ಸಕ್ ಜಾಗ ಐತೆ ಚೆನ್ನಾಗಿ, ಅದಕ್ಕೆ ಮತ್ತೆ ಬೇರೆ ಕಡೆ ಜಾಗಗಳು ಸಿಗಲ್ಲ. ಒಳ್ಳೆ ತೇರ್ ಬಂದಂಗೆ ಬರ್ತವನಿ ಗಾಡಿ ಅವನು, ಸೈಡ್ ತುಂಬ್ಕೊಂಡು. ನಾನು ಯಾವ್ದೋ ದೂರದಲ್ಲಿ ನೋಡ್ಬಿಟ್ಟು ಯಾವ್ದೋ ತೇರೇನಪ್ಪ ಹಂಗ್ ನಿಲ್ಸವ್ರೆ ಅನ್ಕೊಂಡೆ, ಯಾವ್ದಾರ ದೇವಸ್ಥಾನದ ಗೋಪುರನ ಅಂತ. ಅದು ಟಿಪ್ದಲ್ಲಿ ಹೈಟಲ್ಲಿ ಇರೋದಕ್ಕೂ ಅದಕ್ಕೂ. ಇಲ್ಲೇ ಹತ್ರ ಕಾಣ್ತಾ ಇದೆ ಫ್ಯಾಕ್ಟ್ರಿ. ನೋಡಿ, ದಿಪ್ಪ ಹತ್ತಿ ಡೌನ್ ಗಿಡ ಬೇಕಾದ್ರೆ ಕಾಣುತ್ತೆ. ಲೆಫ್ಟಲ್ಲಿ ಇರೋದು. ಇಲ್ಲಿಗೆ ನಾನು ಯಾವತ್ತೂ ಬಂದಿಲ್ಲ, ಇದೇ ಫಸ್ಟ್ ಅನ್ಸುತ್ತೆ. ಇಲ್ಲೇ ಲೆಫ್ಟು ತಗೋಬೇಕು, ಇಲ್ಲಿ ಎಲ್ಲೋ ದಾರಿ ಇರ್ಬೇಕು ಗುರು. ಇಲ್ಲಿ ಲೆಫ್ಟಿಗೆ ಇದೆನಾ? ಇಲ್ಲಲ್ಲ, ಮುಂದಿರ್ಬೇಕು. ಹಾಂ, ಕರೆಕ್ಟ್ ಅಲ್ಲೇ ಐತೆ ಡೌನಲ್ಲಿ. ಈ ರೋಡಲ್ಲಿ ಅದೆಷ್ಟು ಸಲ ಓಡಾಡ್ಬಿಟ್ಟಿದ್ದೀನೋ. ಈ ಫ್ಯಾಕ್ಟ್ರಿನ ನೋಡ್ಕೊಂಡು ಹೋಗಿದ್ದೀನಿ, ಬಟ್ ಈ ಫ್ಯಾಕ್ಟ್ರಿ ಒಳಗಡೆ ಯಾವತ್ತೂ ಹೋಗಿ ಲೋಡ್ ಮಾಡಿಲ್ಲ. ಇದೇ ಫಸ್ಟ್ ಟೈಮು.
ಟೈಮ್ ಆಗೈತೆ, ಲೋಡ್ ಮಾಡ್ತಾರೆ ಇಲ್ವೋ ಗೊತ್ತಿಲ್ಲ. ಸದ್ಯ ಹೆಂಗೋ ಮಳೆ ಇಲ್ಲ ಇಲ್ಲಿ. ಹೋಗಿ ಕೇಳೋಣ, DO ಗಿಒ ಬಂದೈತಾ ಹೆಂಗೆ ಏನು ಅಂತ. ಪಾರ್ಕಿಂಗ್ ಇದು, ಗಾಡಿನ ಸೈಡ್ಗೆ ಹಾಕಂತ ಪಾರ್ಕಿಂಗ್ ಹಾಕ್ಬಿಟ್ಟು ಕೇಳ್ಕೊಬರೋ. ಚೆನ್ನಾಗೈತೆ ಪಾರ್ಕಿಂಗು, ನೆರಳೆಲ್ಲ ಐತೆ. ನಾನು ಪಾರ್ಕಿಂಗ್ ಇದೆ ಅಂದ್ಕೊಂಡೆ, ಬಟ್ ಇದೆಲ್ಲ ಪಾರ್ಕಿಂಗ್ ಮುಂದೆ ರೈಟಲ್ಲಿ ಐತೆ ಪಾರ್ಕಿಂಗು. ನೋಡ್ರಿ ಇಲ್ಲಿರೋದು ಪಾರ್ಕಿಂಗು. ಗಾಡಿಗಳು ನೋಡಿದ್ರೆ ಇಷ್ಟೊಂದವೆ, ಏನು ಲೋಡ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಇವತ್ತಂತೂ ಆಗೋ ಡೌಟೆ. ಸಿಕ್ಕಾಪಟ್ಟೆ ಗಾಡಿಗಳಿದ್ದಾವೆ ಗುರು. ಸ್ನೇಹಿತರೆ, ನಾನು ಇಷ್ಟ ತನಕ ವೆಯ್ಟ್ ಮಾಡಿದೆ, ಸಂಜೆ 6 ಗಂಟೆ ಆಗೋಯ್ತು, DO ಬಂದಿಲ್ಲ. ಗಾಡಿಗಳು ಸಿಕ್ಕಾಪಟ್ಟೆ ಇದ್ದಾವೆ. ನಾಳೆ ಅಂತೆ ಲೋಡು, ನಾಳೆನೇ DO ಬರೋದು ಬೆಳಗ್ಗೆ ಅಂತ ಹೇಳಿದ್ರು. ಸದ್ಯಕ್ಕೆ ಇವತ್ತು ಇಲ್ಲೇ ಆಲ್ಟಿಂಗು ಫ್ಯಾಕ್ಟ್ರಿ ಹತ್ರನೇ. ಗಾಡಿ ಇಲ್ಲೇ ಸೈಡ್ಗೆ ಹಾಕಿದ್ದೀನಿ ಪಾರ್ಕಿಂಗ್ ಒಳಗಡೆ. ಫ್ಯಾಕ್ಟ್ರಿ ನೋಡ್ರಿ ಕಾಣ್ತೈತೆ, ಸಿಕ್ಕಾಪಟ್ಟೆ ದೊಡ್ಡ ಫ್ಯಾಕ್ಟ್ರಿ ಇದು. ನಾನು ದೂರದಿಂದ ಕಾಣೋದು ಫುಲ್ಲು ದೊಡ್ಡದಾಗಿ, ಇಷ್ಟು ದೊಡ್ಡದಾಯ್ತೆ ಅಂತ ಗೊತ್ತಾಗಿರಲಿಲ್ಲ. ಬಟ್ ಇಲ್ಲಿ ಬಂದಾಗ ನೋಡಿದ್ನಲ್ಲ, ಒಂದು ಊರಿದ್ದಂಗೆ ಐತೆ, ದೊಡ್ಡ ಊರಿದ್ದಂಗೆ. ಏನು ಮಾಡೋಕ್ಕಾಗುತ್ತೆ ನೋಡೋಣ. ಬೆಳಗ್ಗೆ ಲೋಡ್ ಗೀಟ್ ಎಷ್ಟೊತ್ತಿಗೆ ಮಾಡ್ತಾರೆ ಗೊತ್ತಿಲ್ಲ. ಗಾಡಿಗಳು ಬೇರೆ ಸಿಕ್ಕಾಪಟ್ಟೆ ಇದ್ದಾವೆ. ಸೊಳ್ಳೆಗಳು ಎಷ್ಟಿದ್ದಾವೆ ಅಂತ ಹೇಳಿದ್ರೆ ಬಾಬಾ ಬಾಬಾ, ಸೊಳ್ಳೆಗಳು ಕಂಟ್ರೋಲ್ ಮಾಡೋಕ್ಕಾಗ್ತಿಲ್ಲ. ಅದಕ್ಕೆ ಈ ಸೊಳ್ಳೆದು ಊದ್ಬತ್ತಿ ಥರ ಇತ್ತಲ್ಲ, ಒಂದು ಪ್ಯಾಕೆಟ್ ತಗೊಂಡು ಇಟ್ಕೊಂಡಿದ್ದೆ. ಹೋಗ್ತವೆ ಹಂಗೆ ನೋಡೋಣ. ಗಾಳಿ ಬೀಸ್ತೈತೆ, ಆದರೂ ಕೂಡ ಸೊಳ್ಳೆ ನೋಡ್ರಿ ಸಿಕ್ಕಾಪಟ್ಟೆ. ಮಲ್ಕೊಳ್ಳೋಣ ಅಂದರೆ ಸೊಳ್ಳೆ ಕಾಟ, ನಿದ್ದೆ ಬರ್ತಾ ಇಲ್ಲ. ಏನು ಮಾಡೋದು ಗೊತ್ತಾಗ್ತಿಲ್ಲ. ಸುಮಾರು ಹಿಂಗೆ ವೀಡಿಯೋ ನೋಡ್ಕೊಂಡು ನೋಡ್ಕೊಂಡು ನೋಡ್ಕೊಂಡೇ ಕೂತಿದ್ದೆ. ಆದರೂ ಸ್ವಲ್ಪ ಎಡಿಟ್ ಮಾಡಿದೆ ವೀಡಿಯೋನ. ಹಂಗೇನೆ ಏನು ಮಾಡೋದು ಗೊತ್ತಾಗಲಿಲ್ಲ. ಒಂದು ಸ್ಟೋರಿ ಹೇಳ್ತೀನಿ ಕೇಳ್ರಿ. ಇದು ಮೊನ್ನೆ ನನಗೆ ಆಗಿದ್ದ ಎಕ್ಸ್ಪೀರಿಯೆನ್ಸು. ಏನಪ್ಪ ಅಂದರೆ, ನನಗೆ ಮೊನ್ನೆ ಮುರುಡೇಶ್ವರ ಹೋಗ್ಬೇಕಾದ್ರೆ ಒಂದು ಕಾಲ್ ಬಂತು. ಫೋನ್ ರಿಸೀವ್ ಮಾಡಿಬಿಟ್ಟು ಕೇಳಿದೆ ಯಾರು ಅಂತ. ಅಣ್ಣ, ನಾನು ನಿಮ್ಮ ಸಬ್ಸ್ಕ್ರೈಬರ್ ಕಣಣ್ಣ, ಒಂದು ವಿಷಯ ಮಾತಾಡಬೇಕು, ಅರ್ಜೆಂಟ್ ಅಣ್ಣ, ನಿಮ್ಮ ಹತ್ರ ಎಮರ್ಜೆನ್ಸಿ ಐತೆ, ಮಾತಾಡ್ಬೋದಾ ಅಂತ ಅಂದರು. ಸರಿ ಮಾತಾಡಿ ಅಂತ ಅಂದೆ. ಆಮೇಲೆ ಗಾಡಿ ಸೈಡ್ಗೆ ಹಾಕಿ ಅಣ್ಣ, ಸೌಂಡು ಡಿಸ್ಟರ್ಬೆನ್ಸ್ ಐತೆ ಅಂದರು. ನಾನು ಟ್ರಾಫಿಕಲ್ಲಿದ್ದೆ, ಈಗ ಸೈಡ್ಗೆ ಹಾಕೋಕ್ಕಾಗಲ್ಲ, ಹೇಳಿ ಪರವಾಗಿಲ್ಲ ನನಗೆ ಕೇಳಿಸ್ತೈತೆ, ಅದೇನೋ ನೋಡ್ತೀನಿ ಕೇಳಿಸ್ಕೊತೀನಿ, ಅದೇನು ಹೇಳಿ ಪರವಾಗಿಲ್ಲ ಅಂತ ಅಂದೆ. ಆಮೇಲೆ ಸ್ಟಾರ್ಟ್ ಮಾಡ್ದೆ ವಿಷಯನ. ಅಣ್ಣ, ನಮಗೆ ಚಿನ್ನದ ನಿಧಿ ಸಿಕ್ಬಿಟ್ಟೈತೆ, ನಮ್ಮ ತಾತ ಅವರು ಗಾರೆ ಕೆಲಸ ಮಾಡೋಕೆ ಹೋಗ್ತಾರೆ ಶಿವಮೊಗ್ಗದಲ್ಲಿ, ಅಲ್ಲಿ ಪಾಯ ತೆಗಿಬೇಕಾದ್ರೆ ಒಂದು ಮಡಿಕೇಲಿ ಚಿನ್ನದ ನಾಣ್ಯಗಳು ಸಿಕ್ಕವೆ, ಚಿನ್ನದ ನಾಣ್ಯಗಳು ಸಿಕ್ಬಿಟ್ಟವೆ. ಅವ್ರಿಗೆ ಗೊತ್ತಾಗ್ದಲೆ ಗಾಬರಿ ಮಾಡ್ಕೊಂಡು ನನ್ನ ಕೈಲಿ ತಂದು ಕೊಟ್ಟರು. ಏನು ನಿಜನಾ ಇದಂದರೆ ಒರಿಜಿನಲ್ ಹೆಂಗೆ ಟೆಸ್ಟ್ ಮಾಡಿಸು ಅಂತ. ನಾನು ಟೆಸ್ಟ್ ಮಾಡಿಸ್ದೆ ಅಣ್ಣ, ಒರಿಜಿನಲ್ಲೇ ಇದ್ದಾವೆ ಅಂತ ಹೇಳ್ದ. ಅದಕ್ಕೆ ನಾನೇನು ಮಾಡಬೇಕಪ್ಪ, ನನಗೆ ಯಾಕೆ ಕೇಳ್ತಾ ಇದೀಯ ಅಂತ ನಾನು ಕೇಳಿದೆ. ಅವನೇನು ಹೇಳ್ದ, ಅಣ್ಣ ನನಗೆ ಯಾರೂ ಗೊತ್ತಿಲ್ಲ, ಈಗ ಬೆಂಗಳೂರು ಕಡೆಯವ್ರು ಯಾರೂ ಗೊತ್ತಿಲ್ಲ, ನೀವು ಬೆಂಗಳೂರು ಕಡೆಯವರಲ್ವಾ, ಅದಕ್ಕೆ ಇದಿಷ್ಟು ಜಾಸ್ತಿ ಇರೋದನ್ನು ಯಾರು ಈ ಕಡೆ ತಗೊಳಲ್ಲ. ನಿಮ್ಗೆ ಯಾರು ಗೊತ್ತಿದ್ದರೆ ತಗೊಳ್ಳೋರಿದ್ರೆ ನೋಡಿ, ನೀವು ಬೇಕಾದ್ರೆ ಅದೇನು ಸ್ವಲ್ಪ ಒಂದು ಅರ್ಧ ಕೆಜಿ ಅಷ್ಟು ನೀವು ಇಟ್ಕೊಬಿಡಿ ಅಣ್ಣ ಅಂತ ಅಂದ. ನನಗೆ ಒಳಗೆ ಒಂಥರ ಖುಷಿ ಆಯಿತು. ಎಲ್ಲಿದ್ದಲ್ಲಿ ಇದು ಯಾವುದು ಗುರು, ಇದ್ಕಿದ್ದಂಗೆ ಏನು ಗುರು ಹಿಂಗೆ ಅದೃಷ್ಟ ನಂದು ಅಂದ್ಕೊಂಡೆ. ಆಮೇಲೆ ಹಂಗೂ ಒಂದು ಸ್ವಲ್ಪ ಡೌಟ್ ಹೊಡೀತು, ಯಾರಾದರೂ ಬಕ್ರ ಗಿಕ್ರ ಮಾಡ್ತಾವ್ರ, ಯಾರು ಫೋಲ್ ಮಾಡೋಕ್ಕೇನಾದರೂ ನನ್ನ ಫ್ರೆಂಡ್ಸ್ಗಳು ಏನಾದರೂ ಹಿಂಗೆ ಮಾಡ್ತಾವ್ರ, ಕರೆಕ್ಟಾಗಿ ಹೇಳು ಗುರು ಅಂತ ಅಂದೆ. ಅಣ್ಣ ಬೇಕಾದ್ರೆ ವೀಡಿಯೋ ಕಾಲ್ ಮಾಡಿ ನಾನು ತೋರಿಸ್ತೀನಿ ಅಂದ. ಹೌದಾ ಸರಿ ಮಾಡಪ್ಪ ಅಂದೆ. ವೀಡಿಯೋ ಕಾಲ್ ಮಾಡ್ದ, ತೋರಿಸ್ತಾ ಎಲ್ಲ ಕೈಲಿ ಹಿಡ್ಕೊಂಡು ಎಲ್ಲ ನಾಣ್ಯಗಳು, ಚಿಕ್ಕ ಚಿಕ್ಕ ನಾಣ್ಯಗಳು, ಎಲ್ಲ ಹಳೆ ಕಾಲದ್ದು ನಾಣ್ಯಗಳು ಎಲ್ಲ ಇದ್ದು ತೋರಿಸ್ತಾ. ನಾನು ನಂಬೇಬಿಟ್ಟೆ, ನಿಜಾನ ಗುರು, ಅಬ್ಬಾ ಹಿಂಗಾಯ್ತಲ್ಲ ಗುರು. ಆಮೇಲೆ ವಿಷಯ ಅಣ್ಣ ಯಾರಿಗೂ ಹೇಳಕ್ಕೆ ಹೋಗಬೇಡ ಅಂತ ಅಂದ. ಸರಿ ಹಂಗಾದ್ರೆ ಈಗ ನಾನೇನು ಮಾಡಬೇಕಪ್ಪ ಅಂದ. ಅಣ್ಣ ನಿಮಗೆ ಕೊಡ್ತೀನಿ ಒಂದೆರಡು ಟೆಸ್ಟ್ ಮಾಡಿಸ್ಕೊಂಬಿಟ್ರಿ, ಟೆಸ್ಟ್ ಮಾಡಿಸ್ಕೊಂಬಿಟ್ಟು ಆಮೇಲೆ ಅದನ್ನು ನೀವು ಒಂದು ಅರ್ಧ ಕೆ ಜಿನೋ 1 ಕೆ ಜಿನೋ ಎಷ್ಟು ಎಷ್ಟು ಆಗುತ್ತೆ ಅಷ್ಟು ತಗೊಂಡೋಗ್ಬಿಟ್ಟು ಮಾರಿಸ್ಬಿಟ್ಟು ಕೊಡಿ ಅಣ್ಣ ಅಂತ ಅಂದ. ನಾನೇನು ಮಾಡಿದೆ, ಡೌಟ್ ಹೊಡೀತು ಹಂಗೂ ಇವೆಲ್ಲ ಇಲ್ಲಿಗಲ್ಲು ಮಗ, ಡೇಂಜರ್ ಐತೆ ಇವೆಲ್ಲ, ಏನಾದರೂ ಗೌರ್ಮೆಂಟಿಗೆ ತಿಳಿಸ್ಬೇಕು ಈ ಥರದವೆಲ್ಲ ಬಂದವು, ಯಾಕಂದರೆ ನಾವೆಲ್ಲ ಇವೆಲ್ಲ ಡೀಲ್ ಮಾಡೋಕ್ಕೆ ಹೋದರೆ ಕಷ್ಟ, ಪ್ರಾಬ್ಲಮ್ ಆಗುತ್ತೆ ಅವೆಲ್ಲ ಹೇಳಿದೆ. ಇಲ್ಲ ಅಣ್ಣ ನೀವು ಒಂದ್ಸಲ ಸಿಗ್ಗಿ ಆದಷ್ಟು ಮೀಟಾಗಿ ಅಂತ ಅಂದ. ಆಯ್ತು ಈಗೇನು ಸಿಗ್ಬೇಕು ತಾನೆ, ನೋಡ್ತೀನಿ ನಾನು, ನೋಡೇ ಬಿಡ್ತೀನಿ, ಅದೇನು ಎಲ್ಲಿ ಸಿಗಬೇಕಪ್ಪ ಅಂತ ಅಂದೆ, ತಗೊಬರ್ತೀಯ ಅಂದೆ. ಅದಕ್ಕೆ ಅವನು ಹೇಳ್ದ, ಅಣ್ಣ ನೀವು ಎಲ್ಲಿಗೆ ಬರ್ತೀರಣ್ಣ ಅಂದೆ. ನಾನು ಸದ್ಯಕ್ಕೆ ಮುರುಡೇಶ್ವರಕ್ಕೆ ಹೋಗ್ತಾಯಿದ್ದೀನಪ್ಪ, ಶಿವಮೊಗ್ಗ ರೂಟ್ ಹೋಗೋದು ಅಂತ ಅಂದೆ. ಅಣ್ಣ ಶಿವಮೊಗ್ಗಕ್ಕೆ ಬರ್ತೀನಿ ಬಾರಣ್ಣ ಅಂತ ಅಂದ. ನಾನು ಅದನ್ನೇ ಯೋಚನೆ ಮಾಡ್ಕೊಂಡು ಹೊರಟೆ, ನೋಡೋಣ ಅದೇನು ನೋಡೇ ಬಿಡೋಣ, ಅಕಸ್ಮಾತ್ ರಿಯಲ್ ಆಗಿದ್ದರೆ ನನಗೆ ಯಾರಿಗಾರು ಇನ್ಫಾರ್ಮೇಷನ್ ಕೊಟ್ಬಿಡೋಣ ಪೋಲ್ ಗಿರೀಶ್ ಅವ್ರಿಗೆ ಅಂತಲೂ ಯೋಚನೆ ಬಂತು. ಕೆಲವೊಂದು ಕಡೆ ಅಲ್ಲ ಸುಮ್ಮ ಸುಮ್ಮನೆ ನನಗೆ ಬಯಸದೆ ಬಂದ ಭಾಗ್ಯ ಇದು, ಇಟ್ಕೊಂಬಿಟ್ಟು ನಾನು ಏನಾದರೂ ಮಾಡ್ಕೋಬೋದಲ್ಲ ಅಂತ ಅನ್ನಿಸ್ತು. ಬಟ್ ಆ ಥರ ಎಲ್ಲ ಯೋಚನೆ ಮಾಡಬಾರ್ದಿತ್ತು ನಾನು. ಬಟ್ ಬಂತು ಮೈಂಡ್ಗೆ, ಇರೋದಾಗಿ ಸುಳ್ಳು ಹೇಳಬೇಕು. ಆಮೇಲೆ ಏನು ಮಾಡಿದೆ, ಸುಮಾರು ಒಂದು ತರೀಕೆರೆ ತನಕ ಹೋದೆ. ತರೀಕೆರೆ ತನಕ ಹೋದ್ಬಿಟ್ಟು ರಾತ್ರಿ ಫೋನ್ ಮಾಡ್ತಾನೆ ಇದ್ದ ಅವನು, ಅಣ್ಣ ಎಲ್ಲಿದ್ದೀರಾ ಎಲ್ಲಿದ್ದೀರಾ ಹಂಗೆ ಒಟ್ಟಿನಲ್ಲಿ ಕಾಂಟ್ಯಾಕ್ಟಲ್ಲೇ ಇದ್ದ, ಎಲ್ಲಿ ಬರ್ತಾಯಿದ್ದೀರಾ ಎಲ್ಲಿ ಬರ್ತಾಯಿದ್ದೀರಾ ಅಂತ. ನಾನು ಹಿಂಗೆ ರೀಚ್ ಆಗ್ತಾಯಿದ್ದೀನಿ ಅಂತ ಹೇಳಿದೆ. ಅವನು ಬರ್ತಾಯಿದ್ದೀನಿ ಅಣ್ಣ ಬರ್ತಾಯಿದ್ದೀನ ಅಂತಲೇ ಹೇಳ್ತಾಯಿದ್ದ. ಆಮೇಲೆ ಸುಮಾರು ತರೀಕೆರೆ ಹತ್ರ ಬಂದೆ. ತರೀಕೆರೆ ಹತ್ರ ಬಂದವನು ನನಗೆ ಸ್ವಲ್ಪ ಡೌಟ್ ಹೊಡೀತು, ಮೋಸ್ಟ್ಲಿ ಯಾವ ಸ್ಕ್ಯಾಮ್ ಇರ್ಬೋದಾ, ಹೆಂಗಾದ್ರೂ ಅಲ್ಲಿ ಒಂದ್ಸಲ ಯೂಟ್ಯೂಬಲ್ಲೇ ಸರ್ಚ್ ಮಾಡಿ ನೋಡೋಣ, ಈ ಥರ ಗೋಲ್ಡ್ ಸ್ಕ್ಯಾಮ್ ಏನಾದರೂ ಮಾಡ್ತಾ ಹೊಸ್ದಾಗಿ ಏನೋ ಹುಟ್ಟವರ ಹಿಂಗೆ ಗೋಲ್ಡ್ ಸ್ಕ್ಯಾಮರ್ಸ್ಗಳು ಅಂತ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ನೋಡಿದೆ. ಅದರಲ್ಲೇ ಬಂತು ಸುಮಾರು ಎಲ್ಲ ಡೀಟೇಲ್ ಇವ್ರು ಏನು ಮಾಡಿದ್ದಾರೆ ಇದೇ ಥರ ಸೇಮು ಅವ್ರಂಗೆ ಮಾಡ್ತಾರೆ ಅಂತಲೇ ಹೇಳಿದ್ರು. ಬಟ್ ಯೂಟ್ಯೂಬಲ್ಲಿ ನೀವು ಸರ್ಚ್ ಮಾಡಿ ನೋಡ್ರಿ ಗೊತ್ತಾಗುತ್ತೆ ಗೋಲ್ಡ್ ಸ್ಕ್ಯಾಮ್ ಅಂತ. ಇವರು ಸುಮಾರು ಈ ಕಡೆ ಯಾವ ಕಡೆ ಇದ್ದಾರೆ ಅಂದರೆ ಹಗರಿಬೊಮ್ಮನಹಳ್ಳಿ ಮತ್ತು ದಾವಣಗೆರೆ ಸೈಡು ಸುಮಾರು ಜನ ಈ ಕಡೆ ಇವರು ಬೇರೆ ಕಡೆಯಿಂದ ಬಂದು ಇಲ್ಲಿ ಸ್ಟೇ ಆಗಿದ್ದಾರಂತೆ. ಸುಮಾರು ಇವರು 5-6 ವರ್ಷದಿಂದನೂ ಈ ಥರ ದಂಧೆ ನಡೆಸ್ತಾವ್ರಂತೆ. ಎಷ್ಟೋ ಜನ ದುಡ್ಡು ಕಳ್ಕೊಂಡಿರೋರು ಇದ್ದಾರಂತೆ. ಸುಮಾರು ಬೇಜಾನ್ ಜನ ಕಳ್ಕೊಂಬಿಟ್ಟವ್ರು ದುಡ್ಡು. ಅದೆಲ್ಲ ಇನ್ಫಾರ್ಮೇಷನ್ ಗೊತ್ತಾಯಿತು. ಫಸ್ಟ್ ಹಿಂಗೆ ಕಾಲ್ ಮಾಡೋದು, ಅವ್ರಿಗೆ ಈ ಥರ ಆಸೆ ಹುಟ್ಸೋದು, ಸಿಕ್ಕೈತೆ ಈ ಥರ ಇದು ಭಾಗ್ಯ ತೆಗಿಬೇಕಾದ್ರೆ ಹಂಗಂತೆಲ್ಲ ಹೇಳ್ಬಿಟ್ಟು ಅವ್ರನ್ನ ಕರೆಸ್ಕೊಂಡು ಮೀಟ್ ಮಾಡೋದು. ಮೀಟ್ ಮಾಡಿಬಿಟ್ಟು ಅಂದರೆ ಒಂದು ಜಾಗಕ್ಕೆ ಮೀಟ್ ಮಾಡಿಸಲ್ಲ ಅಂದರೆ ಒಂದು ಜಾಗದಲ್ಲಿ ಮೀಟ್ ಆಗಲ್ಲ ಅವರು. ಈಗ ಉದಾಹರಣೆಗೆ ಶಿವಮೊಗ್ಗ ಹೇಳಿರ್ತಾರೆ, ಹೊನ್ನಳ್ಳಿಗೆ ಬರೋಕ್ಕೆ ಹೇಳ್ತಾನೆ, ಅದು ಹೊನ್ನಳ್ಳಿ ಬಿಟ್ಟು ಇನ್ನೊಂದು ಜಾಗಕ್ಕೆ ಬರೋಕ್ಕೆ ಹೇಳಿ, ಒಟ್ಟು 2-3 ಜಾಗ ಫುಲ್ಲು ಸೇಫ್ಟಿ ನೋಡ್ತಾರೆ ಅವರು. ಅವ್ರ ಜೊತೆ ಜನ ಬರ್ತಾವ್ರ ಎಲ್ಲ, ಅವ್ರದ್ದು ಸುಮಾರು ಒಂದು ಗ್ರೂಪ್ ಇರುತ್ತೆ, ಫಾಲೋ ಮಾಡ್ತಾ ಇರ್ತಾರೆ ಅವರು. ಹಂಗೆಲ್ಲ ಮಾಡಿ ಡೀಲಾಗಿ ಇದು ಅವರು ಫಸ್ಟು ಒರಿಜಿನಲ್ ನಾಣ್ಯಗಳನ್ನ ಕೊಡ್ತಾರೆ. ಒರಿಜಿನಲ್ ನಾಣ್ಯ ತಗೊಂಬಂದವನು ಏನು ಮಾಡ್ತಾನೆ, ಟೆಸ್ಟ್ ಮಾಡಿಸ್ತಾನೆ, ಒರಿಜಿನಲ್ ಇರುತ್ತೆ. ಖುಷಿಯಿಂದ ಏನು ಮಾಡ್ತಾನೆ, ಅಪ್ಪ ನೋಡು ಡೀಲ್ ಮಾಡಿಸ್ತೀನಿ ಅಂತ ಹೇಳ್ತಾನೆ. ಆವಾಗ ಅವರೆಲ್ಲ ಡಿಮ್ಯಾಂಡ್ ಮಾಡ್ತಾರೆ, 1 2 ಲಕ್ಷನೋ 3 ಲಕ್ಷನೋ ಡಿಮ್ಯಾಂಡ್ ಮಾಡ್ತಾರೆ. ನಮಗೆ ಅದೆಲ್ಲ ಗೊತ್ತಿಲ್ಲ ಅಣ್ಣ, 1 kg ತಗೊಂಡೋಗ್ಬಿಡಿ ನೀವೇ, ನಮಗೆ ಎಷ್ಟು ಆಗುತ್ತೆ ಅಷ್ಟು ಕೊಟ್ಬಿಡಿ ಅಣ್ಣ, 2 ಲಕ್ಷ ಸಾಕು, ನಮಗೆ ಏನಾದ್ರು ಮಾಡ್ಕೊತೀವಿ, ಇದೇ ದೊಡ್ಡದು ಅನ್ನೋ ಥರ ಮಾತಾಡ್ತಾರೆ, ಮುಗ್ಧರು ಥರ. ನಾವೇನು ಮಾಡ್ತೀವಿ, ಓ ಪರವಾಗಿಲ್ಲ ಇವ್ರು ಮುಗ್ಧರು, ನಾ 2 kg ಮಾರ್ಕೊಂಬಿಟ್ರೆ ಎಷ್ಟು ದುಡ್ಡು ಮಾಡ್ಬೋದು, ಇವ್ರಿಗೆ 2 ಲಕ್ಷ ತಾನೆ ಕೊಟ್ಬಿಡೋಣ, ಎಲ್ಲ ಸಾಲ ಸಾಲ ಮಾಡಿ ಅಂದ್ಬಿಟ್ಟು ತಗೊಂಡು ಹೋಗ್ಬಿಡ್ತೀವಿ. ತಗೊಂಡೋಗಿ ಕೊಟ್ಬಿಡ್ತೀವಿ. ಕೊಟ್ಟಾಗ ಏನು ಮಾಡ್ತಾರೆ, ಆಗಿಂಗೆ ಜಾಗಕ್ಕೆ ಬರೋಕ್ಕೆ ಹೇಳ್ತಾರೆ. ಆ ಜಾಗ ಬೇಡ ಈ ಜಾಗಕ್ಕೆ ಬಾ, ಈ ಜಾಗ ಬೇಡ, ಹಂಗೆ ಯಾವ್ದಾರ ಒಂದು ಯಾರು ಒಂದು ರಿಮೋಟ್ ಏರಿಯಾ ಥರ ಜನಗಳು ಓಡಾಡದೇ ಇರೋ ಜಾಗಕ್ಕೆ ಕರ್ಸ್ಕೊತಾರೆ. ಅಲ್ಲಿ ಹೋಗ್ಬಿಟ್ಟು ದುಡ್ಡು ಕಿತ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡಿ ಇಲ್ಲ ಹೊಡೆದು ಕಳಿಸ್ತಾರೆ. ಇಲ್ಲ ಅಕಸ್ಮಾತ್ ನಾವು ಹಂಗೂ ಬಗ್ಲಿಲ್ಲ ಅಂದರೆ ಚಾಕು ಪಾಕು ಚೂರಿ ತಗೊಂಬಿಟ್ಟು ಚುಚ್ಬಿಟ್ಟು ಕೊಲೆ ಮಾಡ್ತಾರೆ. ಹಿಂಗೆಲ್ಲ ಮಾಡೋ ಸ್ಕ್ಯಾಮರ್ಗಳು ಉಟ್ಕೊಂಡವ್ರೆ. ನನಗೆಲ್ಲ ಡೀಟೇಲ್ ಗೊತ್ತಾಗೋಯ್ತು. ಆಮೇಲೆ ಬಂದ ತಕ್ಷಣ ನಾನೇನು ಆ ಥರ ವೀಡಿಯೋ ನೋಡಿದ್ನಲ್ಲ, ನೋಡಿದ ತಕ್ಷಣ ನಾನೇನು ಮಾಡಿದೆ, ನಮ್ಮೋನರ್ ಹಂಗಿದ್ರು ಪೊಲೀಸ್ ಅಲ್ವಾ, ಅವ್ರಿಗೆ ಸ್ಟಾರ್ಟಿಂಗ್ ಹೇಳಿರಲಿಲ್ಲ, ಹೆಂಗಾದ್ರೂ ಆಗಲಿ ಪಾಪ ಅವ್ರು ಬೇಜಾರು ಮಾಡ್ಕೋತಾರೆ ಅಂತ ಹೇಳಿರಲಿಲ್ಲ. ಆಮೇಲೆ ಹೇಳ್ದೆ, ಅಣ್ಣ ಹಿಂಗೆ ಹಿಂಗೆಲ್ಲ ಒಂದು ಫೋನ್ ಬಂತು, ಈ ಥರ ಎಲ್ಲ ಹೇಳ್ದೆ, ಹಿಂಗೆ ಹಿಂಗೆಲ್ಲ ಆಯಿತು, ನಡೆದಿದ್ದೆಲ್ಲ ಹೇಳ್ಬಿಟ್ಟೆ. ಆವಾಗ ಅವ್ರು ಹೇಳಿದ್ರು, ನಾನು ಈ ಥರ 2-3 ಕೇಸ್ ನೋಡಿದ್ದೀನಿ, ಅವರು ಮುಂಚೆ ಹೊಸಪೇಟೆಯಲ್ಲಿ ಡ್ಯೂಟಿ ಮಾಡಬೇಕಾದ್ರೆ ಆ ಥರ 2-3 ಸ್ಕ್ಯಾಮರ್ಸು ಹಿಡ್ದಿದ್ರಂತೆ, ಹಿಂಗಾಗಿತ್ತು, ಯಾಕಂದರೆ ಭಾಳ ಡೇಂಜರ್ ಅವು, ಇದು ಮಾಡೋಕೆ ಹೋಗ್ಬೇಡ, ನೀನು ಫೋನೇ ರಿಸೀವ್ ಮಾಡೋಕೆ ಹೋಗ್ಬೇಡ ಅವ್ರ ಹತ್ರ ಎಲ್ಲ, ಅವರೆಲ್ಲ ಒಂಥರ ಮಾಟ ಮಂತ್ರ ಅದು ಇದು ಅಂದ್ಬಿಟ್ಟು ಹೆದರಿಸ್ತಾರೆ, ಅವಕ್ಕೆಲ್ಲ ಬಗ್ಗಕ್ಕೆ ಹೋಗ್ಬಾರ್ದು, ನೀನು ಫೋನ್ ರಿಸೀವ್ ಮಾಡೋಕ್ಕೆ ಹೋಗ್ಬೇಡ ಅಂತ ಅಂದರು. ಆಮೇಲೆ ನನಗೆ ಗೊತ್ತಾಗೋಯ್ತು. ಆಮೇಲೆ ನಾನು ಶಿವಮೊಗ್ಗ ಹೋದ್ಮೇಲೆ ಮತ್ತೆ ಫೋನ್ ಮಾಡಿದೆ, ಫೋನ್ ರಿಸೀವ್ ಮಾಡಿದೆ. ರಿಸೀವ್ ಮಾಡಾದಮೇಲೆ, ಅಣ್ಣ ನಾವು ಶಿವಮೊಗ್ಗ ಬರೋಕ್ಕಾಗಲ್ಲ, ಯಾವುದಪ್ಪ ಯಾವುದೋ ಊರು ಹೇಳ್ದ, ಅದೇ ಊರು ಸರಿಯಾಗಿ ನೆನಪಾಗಲಿಲ್ಲ, ಅದು ಬಂದ್ಬಿಟ್ಟು ಹೊನ್ನಾಳಿ ಸೈಡೇ ಬರುತ್ತೆ, ಆ ಊರಿಗೆ ಬರೋಕ್ಕೆ ಹೇಳ್ದ.
ಅವರಿಗೆ ನಾನು ಈಗ ಬರೋಕ್ಕಾಗಲ್ಲಪ್ಪ, ನನ್ನ ಲೋಡ್ ಗಾಡಿ ನಾನು ನಿಲ್ಸೋಕ್ಕಾಗಲ್ಲ, ಬೇಕಾದ್ರೆ ನೀನೇ ಬಾ ಅಂತ ಅಂದೆ. ನೋಡೋಣ, ಟೆಸ್ಟ್ ಮಾಡೇ ಬಿಡೋಣ, ಅದೇನು ನೋಡೋಣ ಅಂತ. ಆಮೇಲೆ ಇಲ್ಲ ಬರಲೇಬೇಕಣ್ಣ, ನೀವು ಬರಲೇಬೇಕು ಅಂತ ಅಂದ. ನಾನು ಲೈ ಮಕ್ಕಳ, ನೀವೆಲ್ಲ ಸ್ಕ್ಯಾಮರ್ಸ್ಗಳು ಉಟ್ಕೊಂಬಿಟ್ಟು ನಮ್ಗೆ ಈ ಥರ ಆಸೆ ತೋರಿಸ್ಬಿಟ್ಟು ಹಿಂಗೆ ಫಸ್ಟು ಒರ್ಜಿನಲ್ ಕೊಟ್ಬಿಟ್ಟು ಆಮೇಲೆ ಡೂಪ್ಲಿಕೇಟ್ ಕೊಟ್ಬಿಟ್ಟು ಎಷ್ಟು ಮನೆ ಹಾಳು ಮಾಡಿದ್ದೀರಿ, ಎಷ್ಟು ದುಡ್ಡು ಹೊಡ್ಕೊಂಡು ಹೋಗಿದ್ದೀರಾ ನನ್ನ ಮಗನೇ. ಮತ್ತೆ ನನಗೇನಾದ್ರು ಫೋನ್ ಮಾಡಿದ್ರೆ ಸರಿ ಇರಲ್ಲ, ಪೊಲೀಸರಿಗೆ ಹಾಕ್ಕೊಡ್ತೀನಿ, ಪೊಲೀಸರಿಗೆ ಹಿಡ್ಕೊಡ್ತೀನಿ ನನ್ನ ಮಗನೇ ಅಂತ ಅಂದೆ. ಆಮೇಲೆ ಹಂಗೆ ಹಿಂಗೆ ಮಾಟ ಮಾಡಿಸ್ತೀನಿ ನಿನ್ನ ಮೇಲೆ, ನಿನ್ಗೆ ಹಂಗಾಗುತ್ತೆ ಹಿಂಗಾಗುತ್ತೆ, ನಿನ್ಗೆ ಇಲ್ಲಿ ಆಕ್ಸಿಡೆಂಟ್ ಆಗ್ಬೇಕು ಹಂಗೆ ಮಾಡ್ತೀನಿ, ನಮ್ಮ ದೇವ್ರು ಹಂಗೈತೆ ಹಿಂಗೈತೆ ನೋಡಿ ನಿನ್ಗೇನಾಗುತ್ತೆ ಹಂಗೆ ಹಿಂಗೆ ಅಂದ. ಲೈ ಇವೆಲ್ಲ ಮಾಟ ಮಂತ್ರಗಳು ಇವೆಲ್ಲ ನಂಬಕ್ಕೆ ಹೋಗಲ್ಲ, ನನ್ನ ಮಗ ಫೋನು ತಿಗ ಮುಚ್ಕೊಂಡು ಇಡು ಫೋನು ಅಂತ ಅಂದೆ. ಆಮೇಲೆ ಇನ್ನೊಂದು ಸಲ ನನಗೇನಾದ್ರು ಫೋನ್ ಮಾಡಿದ್ರೆ ಸರಿ ಇರಲ್ಲ ನನ್ನ ಮಗನೇ, ತಿಗ ಮುಚ್ಕೊಂಡು ಫೋನ್ ಇಡು ಅಂತ ಅಂದೆ. ನಾನು ಅಲ್ಲಿಂದ ಇಲ್ಲಿ ಕರೆಸಿದ್ಯಾ ನೋಡೋದು, ಲೇ ಕಂಡಿದ್ದೀನಿ ಇಕ್ಕಲೆ ಅಂದ್ಬಿಟ್ಟು ಅಷ್ಟಕ್ಕೆ ಫೋನ್ ಕಟ್ಟಾಯಿತು. ಆಮೇಲೆ ಅಂದ್ಕೊಂಡೆ, ಏನಾದರೂ ಚೂರು ಮಿಸ್ಸಾಗಿ ಹೋಗಿದ್ರೆ, ನಾನು ಈ ವಿಷಯನ ನಮ್ಮ ಓನರ್ಗೂ ಕೂಡ ಹೇಳ್ದಂಗೆ ಇದ್ದಿದ್ರೆ, ನಾನು ಯೂಟ್ಯೂಬಲ್ಲಿ ಸರ್ಚ್ ಮಾಡ್ದಂಗೆ ಇದ್ದಿದ್ರೆ ಬಕ್ರಾ ಆಗ್ಬಿಡ್ತಿದ್ನಲ್ಲ ಗುರು. ಹಾಂ, ಒರ್ಜಿನಲ್ ಕೊಡೋನು, ನಾನು ಟೆಸ್ಟ್ ಮಾಡಿಸ್ತಿದ್ದೆ, ಒರ್ಜಿನಲ್ ಆಗೋದು. ಅವನು 1-2 ಲಕ್ಷ ಕೇಳೋನು, ಸಾಲನ ಸೂಲನ ಮಾಡಿ ಆಸೆಗೆ ಕೊಟ್ಬಿಡ್ತಾಯಿದ್ದೆ. ಆಮೇಲೆ ಇಕ್ಬಿಡ್ತಾಯಿದ್ರಲ್ಲ ಗುರು ನಮ್ಮನ್ನ. ಎಂಥ ದೊಡ್ಡ ಗಂಡಾಂತರದಿಂದ ತಪ್ಪಿಸ್ಕೊಂಡ್ರೆ ಅಂದರೆ ಸುಮಾರು ಜನಕ್ಕೆ ಮಾಡೋರಂತೆ ಅವರೆಲ್ಲ. ನಿಮ್ಗೇನಾರ ಹಿಂಗೇನಾರ ಕಾಲ್ ಬಂದರೆ ಹುಷಾರಾಗಿರ್ರಿ, ಆಸೆ ತೋರಿಸ್ತಾರೆ. ಆಲ್ರೆಡಿ ಒಂದು 2 ವರ್ಷದಿಂದ ಕಡಿಮೆ ಆಗಿತ್ತಂತೆ, ಬಟ್ ಮತ್ತೆ ಶುರು ಹಚ್ಕೊಂಡವ್ರೆ. ಯಾರ ಹತ್ರನ ಟಾರ್ಗೆಟ್ ಮಾಡ್ತಾರೆ, ಇವರಿಗೆಲ್ಲ ನಂಬರ್ ಹೆಂಗೆ ಸಿಗುತ್ತಪ್ಪ ಅಂತ ಹೇಳಿದ್ರೆ ಸೋಷಿಯಲ್ ಮೀಡ್ಯಾದಲ್ಲಿ ನೋಡ್ತಾ ಇರ್ತಾರೆ. ಈಗ ನಾವು ಯೂಟ್ಯೂಬ್ ವೀಡಿಯೋ ಮಾಡ್ತಿರ್ತೀವಿ, ನಂಬರ್ಗಳು ಸಿಗ್ತವೆ, ಇಲ್ಲ ಇನ್ಸ್ಟಾಗ್ರಾಮಲ್ಲಿ ನಂಬರ್ಗಳು ಸಿಗ್ತವೆ. ಮತ್ತು ದೊಡ್ಡ ದೊಡ್ಡ ಬಿಸ್ನೆಸ್ ಮನ್ಗಳ್ನ ಅಂಥವ್ರನ್ನೆಲ್ಲ ಟಾರ್ಗೆಟ್ ಮಾಡ್ತಾರೆ. ಯಾಕಂದರೆ ಈಗ ಫಿಲಮ್ ಆ್ಯಕ್ಟರ್ಸ್ ಅವರೆಲ್ಲ ಇರ್ತಾರಲ್ವ, ಅವರೆಲ್ಲ ನಂಬರ್ಗಳು ಏನಾದ್ರು ಸಿಕ್ಕಿದ್ರೆ ಅವ್ರನ್ನ ಟಾರ್ಗೆಟ್ ಮಾಡೋದು, ಹಂಗೆಲ್ಲ ಮಾಡ್ತಾರೆ. ನನ್ನ ನಂಬರ್ ಹೆಂಗೆ ಸಿಕ್ತೋ ಗೊತ್ತಿಲ್ಲ, ಮೋಸ್ಟ್ಲಿ ನಂದು ಇನ್ಸ್ಟಾಗ್ರಾಮಲ್ಲೋ ಯೂಟ್ಯೂಬಲ್ಲೋ ಎಲ್ಲ ತಕ್ಕೊಂಡಿರಬೇಕು ನಂಬರ್ ಹೇಳಿರ್ತೀನಲ್ಲ, ತಕ್ಕೊಂಬಿಟ್ಟು ಟ್ರೈ ಮಾಡವನೆ. ಹಿಂಗೆ ಹಿಂಗೆಲ್ಲ ಸ್ಕ್ಯಾಮರ್ಸ್ ಉಟ್ಕೊಂಡವ್ರೆ, ಹುಷಾರಾಗಿರ್ರಿ. ನಿಮ್ಗೆ ಹೇಳಬೇಕು ಅನ್ನೋ ಅದಕ್ಕೆ ಹೇಳ್ತಾ ಇದ್ದೀನಿ, ಹುಷಾರಾಗಿರಿ ಒಟ್ಟಿನಲ್ಲಿ.